ಸ್ನೇಹಿತರೆ ನಮಸ್ತೆ, Pratidhvaniಗೆ ಸ್ವಾಗತ. ಧರ್ಮಸ್ಥಳ ಗ್ರಾಮದ ವಿವಿಧೆಡೆ ಏನು ಒಬ್ಬ ಅನಾಮಿಕ ವ್ಯಕ್ತಿ ಬಂದು ಹೇಳಿಕೆಯನ್ನ ಕೊಡ್ತಾನಲ್ಲ, ಧರ್ಮಸ್ಥಳ ಗ್ರಾಮದ ವಿವಿಧೆಡೆ ಹಲವು ಮೃತದೇಹಗಳನ್ನ ನಾನು ಹೂತಾಕಿದ್ದೇನೆ ಅಂತೇಳಿ ದೂರನ್ನ ನೀಡ್ತಾನೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಇಡೀ ದೇಶದಲ್ಲಿ ದೇಶದ ಗಮನ ಸೆಳೆದಂತ ಪ್ರಕರಣ ಇದು. ಧರ್ಮಸ್ಥಳ ಗ್ರಾಮದ ವಿವಿಧೆಡೆ ಈ ರೀತಿ ಶವಗಳನ್ನು ಹೂತಿಟ್ಟಿದ್ದೀನಿ ಅಂತೇಳಿ ಹೇಳಿಕೆಯನ್ನ ಕೊಟ್ಟಂತ ಈ ಒಂದು ಸ್ಟೇಟ್ಮೆಂಟ್ ಇಂದಾಗಿ ಇಡೀ ದೇಶ ಒಂದು ಗಮನ ಸೆಳೆಯಿತು ಈ ಒಂದು ಪ್ರಕರಣ. ಇದೀಗ ಈ ಒಂದು ತನಿಖೆಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ತನಿಖೆಯನ್ನ ರಚಿಸಿರುವ SITಯನ್ನ ಪ್ರಣವ್ ಮೊಹಂತಿ ಅವರು ಈ ಒಂದು SITಯ ತನಿಖೆಯನ್ನ ಕೈಗೆತ್ತಿಕೊಂಡ್ರು. ಅವರೇ ಮುನ್ನಡೆಸ್ತಿದ್ದಾರೆ. ಏನು SITಯ ತನಿಖೆಯನ್ನ ಪ್ರಣವ್ ಮೊಹಾಂತಿ ಅವರು ಮುನ್ನಡೆಸ್ತಾ ಇದ್ದಾರೆ. ಇವಾಗ ಬಂದಿರುವಂತಹ ಮಾಹಿತಿ ಏನಂದ್ರೆ, ಇದೇ ಪ್ರಣವ್ ಮೊಹಾಂತಿ ಅವರು ಈ ತರ ಇವರನ್ನ ಕೇಂದ್ರ ಸೇವೆಗೆ ನೇಮಕ ಮಾಡಿರುವ ಬಗ್ಗೆ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಇದ್ಯಾಕೆ ಇದ್ದಕ್ಕಿದ್ದಾಗೆ SIT ಇಂದ ಇವರಿಗೆ ಕೇಂದ್ರ ಸೇವೆಗೆ ನೇಮಕ ಮಾಡುವಂತಹ ಅರ್ಜೆನ್ಸಿ ಏನಿತ್ತು ಎನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಕೇಳಿ ಬರ್ತಾ ಇರುವಂತದ್ದು. ಈ ಕುರಿತಾಗಿ ಕಂಪ್ಲೀಟ್ ಸ್ಟೋರಿ ತೋರಿಸ್ತೀವಿ, ವಿಡಿಯೋ ಕೊನೆವರೆಗೂ ನೋಡಿ. ಜೊತೆಯಲ್ಲಿ ಜೂನ್ 4ರಂದು ಕಾಲ್ತುಳಿತಕ್ಕೆ ಸಂಭವಿಸಿದಂತ ಆ ಒಂದು ಪ್ರಕರಣ ಇದೆಯಲ್ಲ, ಆ ಪ್ರಕರಣದಿಂದಾಗಿ ಏನು ಬಿ ದಯಾನಂದ್ ಅವರನ್ನ ಸೇರಿದಂತೆ 5 ಜನ ಪೊಲೀಸರನ್ನ ರಾಜ್ಯ ಸರ್ಕಾರ ಅಮಾನತು ಆದೇಶ ಹೊರಡಿಸಿತ್ತು. ಇದೀಗ ಅವರು ಮರಳಿ ಈ ಒಂದು ಆದೇಶವನ್ನ ಸರ್ಕಾರ ಹಿಂಪಡೆದಿರುವಂತದ್ದು ರಾಜ್ಯ ಸರ್ಕಾರ. ಈ ಕುರಿತಾಗೂ ಕೂಡ ಮಾಹಿತಿ ಕೊಡ್ತಾ ಹೋಗ್ತೀವಿ, ವಿಡಿಯೋ ಕೊನೆಯವರೆಗೂ ನೋಡಿ. ಈಗ ಸದ್ಯಕ್ಕೆ ಲೇಟೆಸ್ಟ್ ಅಪ್ಡೇಟ್ ಸುದ್ದಿ ಏನಂದ್ರೆ, ಧರ್ಮಸ್ಥಳದ ತನಿಖೆ ನಡೆಸ್ತಿರುವಂತಹ SITಯ ಅಧಿಕಾರಿ ಇವರ ನೇತೃತ್ವದಲ್ಲಿ ತನಿಖೆ ಆರಂಭವಾಗಿರುವಂತದ್ದು. ಪ್ರಣವ್ ಮೊಹಾಂತಿ ಅವರನ್ನ ಕೇಂದ್ರ ಸೇವೆಗೆ ಇದೀಗ ನೇಮಕ ಮಾಡಿರುವಂತದ್ದು. ಮೊಹಂತಿ ಕೇಂದ್ರ ಸೇವೆಗೆ, ಪ್ರಣವ್ ಮೊಹಾಂತಿ ಅವರು ಕೇಂದ್ರ ಸೇವೆಗೆ ಹೋದ್ರೆ SITಗೆ ಬೇರೆ ಅಧಿಕಾರಿಯ ನೇಮಕ ಕುರಿತು ಇದೀಗ ಚರ್ಚೆಗಳು ಕೂಡ ನಡೀತಾ ಇರುವಂತದ್ದು. ಈ ಬಗ್ಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಮಾನ್ಯ ಗೃಹ ಸಚಿವರು, ಇವರು ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ರಾಜ್ಯದ ಆಂತರಿಕ ಭದ್ರತಾ ವಿಭಾಗದ ಪೊಲೀಸ್ ಮಹಾನಿರ್ದೇಶಕ ಪ್ರಣವ್ ಮೊಹಾಂತಿ ಅವರು ಕೇಂದ್ರ ಸೇವೆಗೆ ಅರ್ಹತೆ ಪಡೆದ ಡಿಜಿಪಿಗಳ ಪಟ್ಟಿಯಲ್ಲಿ ಸ್ಥಾನ ಪಡೆದಿದ್ದಾರೆ ಎಂದು ಮಾಹಿತಿ ತಿಳಿದು ಬಂದಿದೆ. ಇತ್ತೀಚೆಗೆ ಸಭೆ ನಡೆಸಿದ ಕೇಂದ್ರ ಸರ್ಕಾರದ ನೇಮಕಾತಿಗಳ ಸಂಪುಟ ಸಮಿತಿಯು ವಿವಿಧ ರಾಜ್ಯಗಳಲ್ಲಿ ಕರ್ತವ್ಯದಲ್ಲಿರುವ IPS ಅಧಿಕಾರಿಗಳನ್ನು ಕೇಂದ್ರ ಸೇವೆಯ ಅರ್ಹತೆಯ ಪಟ್ಟಿಗೆ ಆಯ್ಕೆ ಮಾಡಿರುವಂಥದ್ದು. ಇದೀಗ ಅಂದ್ರೆ ಏನು ಅರ್ಜೆನ್ಸಿ ಅಂದ್ರೆ ಅಥವಾ ದಿಢೀರಂತ ಇವರೇನ್ ನೇಮಕ ಆಗಿರುವಂಥದ್ದಲ್ಲ. ಇಲ್ಲಿ ಮಾಹಿತಿ ಏನ್ ಲಭ್ಯ ಆಗ್ತದೆ ಅಂದ್ರೆ, ಇತ್ತೀಚೆಗೆ ನಡೆಸಿದಂತ ಸಭೆಯಲ್ಲಿ ಕೇಂದ್ರ ಸರ್ಕಾರದ ನೇಮಕಾತಿಗಳ ಸಂಪುಟ ಸಮಿತಿಯು ವಿವಿಧ ರಾಜ್ಯಗಳಲ್ಲಿ ಅಂದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಕರ್ತವ್ಯದಲ್ಲಿರುವ IPS ಅಧಿಕಾರಿಗಳನ್ನ ಕೇಂದ್ರ ಸೇವೆಯ ಅರ್ಹರ ಪಟ್ಟಿಗೆ ಆಯ್ಕೆ ಮಾಡಿದೆ. ಆಯ್ಕೆಯ ಪಟ್ಟಿನಲ್ಲಿ ಪ್ರಣವ್ ಮೊಹಂತಿ ಅವರನ್ನು ಕೂಡ ಆಯ್ಕೆ ಮಾಡಿರುವಂಥದ್ದು. CBI, NIA ಸೇರಿ ಕೇಂದ್ರ ಸರ್ಕಾರದ ವಿವಿಧ ತನಿಖಾ ಇಲಾಖೆಗಳ ಮಹಾನಿರ್ದೇಶಕರ ಹುದ್ದೆಗೆ ಈ ಅಧಿಕಾರಿಗಳನ್ನು ನೇಮಕ ಮಾಡಿಕೊಳ್ಳಬಹುದಾಗಿದೆ. ಈ ಪಟ್ಟಿಯಲ್ಲಿ 35 ಅಧಿಕಾರಿಗಳಿದ್ದು ಕರ್ನಾಟಕದಿಂದ ಮೊಹಂತಿ ಅವರು ಮಾತ್ರ ಇದ್ದಾರೆ ಎನ್ನುವಂತ ಮಾಹಿತಿ. ಅಂದ್ರೆ ಈ ಒಂದು ಪಟ್ಟಿನಲ್ಲಿ ಸಿಬಿಐ ಆಗಿರ್ಬೋದು ಅಥವಾ NAI ಆಗಿರ್ಬೋದು ಸೇರಿದಂತೆ ಕೇಂದ್ರ ಸರ್ಕಾರದ ವಿವಿಧ ತನಿಖಾ ಸಂಸ್ಥೆಗಳ ಮಹಾನಿರ್ದೇಶಕರ ಹುದ್ದೆಗೆ ಈ ಅಧಿಕಾರಿಗಳನ್ನ ನೇಮಕ ಮಾಡ್ಕೊಳ್ಬಹುದು. ಸೊ ಆ ಒಂದು ಪಟ್ಟಿನಲ್ಲಿ 35, ಇಡೀ ದೇಶದಲ್ಲಿ 35 ಅಧಿಕಾರಿಗಳಿದ್ದು ಅದರಲ್ಲಿ ಕರ್ನಾಟಕದಿಂದ ಮೊಹಂತಿ ಅವರನ್ನು ಕೂಡ ನೇಮಕ ಮಾಡಿರುವಂಥದ್ದು ಒಂದು ರೀತಿ ಹೆಮ್ಮೆ ಅಲ್ವಾ? ಇನ್ನೆಂತಹ ದಕ್ಷ ಅಧಿಕಾರಿ ಇರಬೇಡ ಪ್ರಣವ್ ಮೊಹಂತಿ ಅವರು. ಸೊ ಇದರಿಂದನೇ ಗೊತ್ತಾಗುತ್ತೆ, 35, ಕೇವಲ ದೇಶದಿಂದ 35 ಅಧಿಕಾರಿಗಳನ್ನ ಸಿಬಿಐ ಜೊತೆಯಲ್ಲಿ NAI ಸೇರಿದಂತೆ ಕೇಂದ್ರದ ವಿವಿಧ ತನಿಖಾ ಸಂಸ್ಥೆಗಳ ಮಹಾನಿರ್ದೇಶಕರ ಹುದ್ದೆಗೆ ಈ ಅಧಿಕಾರಿಗಳನ್ನು ನೇಮಕ ಮಾಡಬಹುದಂತೆ. ಸೊ ಅಂಥದ್ರಲ್ಲಿ 35 ಅಧಿಕಾರಿಗಳಲ್ಲಿ ಕರ್ನಾಟಕದಿಂದ ಮೊಹಂತಿ ಅವ್ರನ್ನ ಆಯ್ಕೆ ಮಾಡಿರುವಂಥದ್ದು ಹೆಮ್ಮೆಯ ಸಂಗತಿ. ಬಟ್ ಧರ್ಮಸ್ಥಳದ ಈ ಒಂದು ಧರ್ಮಸ್ಥಳ ಗ್ರಾಮದ ವಿವಿಧ ಭಾಗಗಳಲ್ಲಿ ಆಗಿರುವಂತ ಈ ಒಂದು ಪ್ರಕರಣ ಇದೆಯಲ್ಲ, ಸೊ ಈ ಪ್ರಕರಣದಲ್ಲಿ ಮಹತ್ವದ ಒಂದು ರೀತಿಯ ಅಧಿಕಾರಿ ಮಹತ್ವದ ಪಾತ್ರ ವಹಿಸ್ತಾ ಇದ್ರು. ಈ ಒಂದು ತನಿಖಾ ಏನ್ ನೇತೃತ್ವವನ್ನ ಪ್ರಣವ್ ಮೊಹಂತಿ ಅವರೇ ವಹಿಸ್ಕೊಂಡಿದ್ರು. ಸೊ ಈ ಸಂದರ್ಭದಲ್ಲಿ ಇವರಿಗೆ ಈ ಹುದ್ದೆ ಸಿಕ್ಕಿರೋದು ಒಂದು ರೀತಿ ಕುತೂಹಲ ಕೂಡ ಮೂಡಿಸಿದೆ. ಸೊ ಏನಾಗುತ್ತೆ, ಪರಮೇಶ್ವರ್ ಅವರು, ಗೃಹ ಸಚಿವರಾದಂಥ ಪರಮೇಶ್ವರ್ ಅವರು ಏನ್ ಹೇಳಿದ್ದಾರೆ ನೋಡೋಣ. ಧರ್ಮಸ್ಥಳ ಗ್ರಾಮದ ವಿವಿಧೆಡೆ ಹಲವು ಮೃತದೇಹಗಳನ್ನು ಹೂತು ಹಾಕಿರುವುದಾಗಿ ಓರ್ವ ವ್ಯಕ್ತಿ ದೂರು ನೀಡಿದ ಪ್ರಕರಣದಲ್ಲಿ SIT ತನಿಖೆಯ ನೇತೃತ್ವವನ್ನ ಪ್ರಣವ್ ಮೊಹಂತಿ ಅವರೇ ವಹಿಸಿಕೊಂಡಿರ್ತಾರೆ. ಪ್ರಣವ್ ಮೊಹಂತಿ ಅವರು ಕೇಂದ್ರ ಸೇವೆಗೆ ನೇಮಕವಾಗಿರುವ ಬಗ್ಗೆ ಪ್ರತಿಕ್ರಿಯಿಸಿರುವ ರಾಜ್ಯ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಮೊಹಂತಿ ಅವರು ಕೇಂದ್ರ ಸೇವೆಗೆ ಹೋದ್ರೆ ಬೇರೆ ಅಧಿಕಾರಿಯನ್ನ SITಗೆ ನೇಮಕ ಮಾಡುವ ಬಗ್ಗೆ ಚರ್ಚೆ ಮಾಡ್ತೇವೆ ಅಂತ ಹೇಳಿ ಹೇಳಿದಾರೆ. ಬಟ್ ಅನಿವಾರ್ಯ, ಕೇಂದ್ರ ಸೇವೆಗೆ ಏನಾದ್ರೂ ಇವರು ಪ್ರಣವ್ ಮೊಹಂತಿ ಅವರು ಹೋದ್ರೆ, ಹಾಗೊಮ್ಮೆ ಹೋದ್ರೆ ಆ ಒಂದು ಸ್ಥಾನಕ್ಕೆ, ಆ ಒಂದು ಏನು ತನಿಖಾ ಇದಕ್ಕೆ ಬೇರೆಯವ್ರನ್ನ ನೇಮಕ ಮಾಡ್ತೀವಿ. ಈ ಬಗ್ಗೆ ಜಿ ಪರಮೇಶ್ವರ್ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಮೊಹಂತಿ ಅವರು ಕೇಂದ್ರಕ್ಕೆ ಹೋದ್ರೆ ಬೇರೆ ಅಧಿಕಾರಿನೇ SITಗೆ ನೇಮಕ ಮಾಡುವ ಬಗ್ಗೆ ಚರ್ಚೆ ಮಾಡ್ತೇವೆ ಅಂತ ಹೇಳಿ ಕೂಡ ಹೇಳಿದ್ದಾರೆ. ಕಾನೂನು ಪ್ರಕಾರ ನಡೆದುಕೊಳ್ತೇವೆ, ಕೇಂದ್ರಕ್ಕೆ ಹೋದರೂ SITಯಲ್ಲಿ ಇರಲು ಅವಕಾಶ ಇದೆಯಾ ಎಂದು ಪರಿಶೀಲಿಸ್ತೇವೆ ಅಂತ ಕೂಡ ಹೇಳಿದ್ದಾರೆ. ನೋಡಿ, ಇಲ್ಲಿ ಕೇಂದ್ರಕ್ಕೆ ಹೋದ್ರೂ ಕೂಡ SITನಲ್ಲೇ ಉಳಿಸ್ಕೊಳ್ಳೋದಕ್ಕೆ ಅವಕಾಶ ಇದೆಯಾ ಎನ್ನುವಂತಹ ಆ ಒಂದು ನಿಟ್ಟಿನಲ್ಲೂ ಕೂಡ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿ ಇಲ್ಲಿ ಗೃಹ ಸಚಿವರು ಹೇಳಿರುವಂತದ್ದು. ಮೊಗದೊಂದು ಕಡೆ ಜೂನ್ 4ರಂದು ನಿಮ್ಮೆಲ್ರಿಗೂ ಗೊತ್ತೇ ಇದೆ, 11 ಜನ ಕಾಲ್ತುಳಿತದಿಂದಾಗಿ ಮೃತಪಟ್ಟಿದ್ರು. ಸೊ ಇದರಿಂದಾಗಿ RCB ಆ ಒಂದು ಪ್ರಕರಣ, ಕರ್ತವ್ಯ ಲೋಪ ಆರೋಪದಲ್ಲಿ ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಅವರನ್ನ ಸೇರಿದಂತೆ 5 ಜನ ಪೊಲೀಸ್ ಅಧಿಕಾರಿಗಳನ್ನ ಅಮಾನತುಗೊಳಿಸಿ ಆದೇಶ ಹೊರಡಿಸಿತ್ತು. ಇದೀಗ ಆ ಒಂದು ಆದೇಶವನ್ನ ರಾಜ್ಯ ಸರ್ಕಾರ ಹಿಂಪಡೆದಿದೆ. ಹೆಚ್ಚುವರಿ ಪೊಲೀಸ್ ಯಾರೆಲ್ಲ ಇದ್ರು ಅನ್ನೋದನ್ನ ನೋಡೋದಾದ್ರೆ ಬಿ ದಯಾನಂದ್ ಅವರನ್ನ ಸೇರಿದಂತೆ ಹೆಚ್ಚುವರಿ ಪೊಲೀಸ್ ಕಮಿಷನರ್ ವಿಕಾಸ್ ಕುಮಾರ್, ಕೇಂದ್ರ ವಿಭಾಗದ DCP T Shekhar, Cubbon Park ACP C Balakrishna and inspector AK Girish ಅವರನ್ನ ಅಮಾನತು ಮಾಡಿದ್ರು. ಇದೀಗ ಆ ಅಮಾನತನ್ನ ವಾಪಸ್ ಪಡೆಯಲಾಗಿದೆ. ತಕ್ಷಣದಿಂದ ಕರ್ತವ್ಯಕ್ಕೆ ಮರಳಿ ನೇಮಿಸಿ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಯ ಈ ಇಲಾಖೆ ಈ ಒಂದು ಆದೇಶವನ್ನ ಹೊರಡಿಸಿರುವಂತದ್ದು. ಎಲ್ಲ ಅಧಿಕಾರಿಗಳು ಮರಳಿ ಕರ್ತವ್ಯಕ್ಕೆ ಮರಳಿ ಬರಬೇಕು ಅಂತೇಳಿ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಸೊ ಈ ಅಧಿಕಾರಿಗಳೇನಾದ್ರೂ ಪ್ರಣವ್ ಮೊಹಾಂತಿ ಅವರ ಆ ಒಂದು ಸ್ಥಾನವನ್ನ ತುಂಬ್ತಾರ ಎನ್ನುವಂತಹ ಪ್ರಶ್ನೆಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಅಥವಾ ಬೇರೆ ಯಾರನ್ನಾದ್ರೂ ನೇಮಕ ಮಾಡ್ತಾರಾ ಅಥವಾ ಪ್ರಣವ್ ಮೊಹಾಂತಿ ಅವರನ್ನೇ ಮುಂದುವರಿಸ್ತಾರಾ? ಸೊ ಈ ಬಗ್ಗೆ ಪರಿಶೀಲನೆ ಮಾಡ್ತೀವಿ, ಕೇಂದ್ರಕ್ಕೆ ಹೋದ್ರೂ ಕೂಡ ಪ್ರಣವ್ ಮೊಹಾಂತಿ ಅವರನ್ನೇ ಮುಂದುವರಿಸಬಹುದಾ ಇಲ್ವಾ ಎನ್ನುವ ಬಗ್ಗೆ ನಾವು ಒಂದ್ಸಲ ಪರಿಶೀಲನೆ ಮಾಡ್ತೀವಿ ಅಂತೇಳಿ ಮಾನ್ಯ ಗೃಹ ಸಚಿವರು ಹೇಳಿರುವಂಥದ್ದು. ಒಟ್ನಲ್ಲಿ ಇವರು ಆ ಪೈಕಿ ಇವರು ಯಾರಾದ್ರೂ ಅಂದ್ರೆ ಅಮಾನತುಗೊಂಡಿದ್ರಲ್ಲ ಈ 5, ಬಿ ದಯಾನಂದ ಅವರನ್ನ ಸೇರಿದಂತೆ 5 ಜನ ಅಧಿಕಾರಿಗಳು, ಸೊ ಇವರನ್ನ ಏನಾದ್ರೂ SITಗೆ ನೇಮಕ ಮಾಡ್ಬೋದಾ? ಸೊ ಗೊತ್ತಿಲ್ಲ, ಕಾದು ನೋಡ್ಬೇಕು ಏನಾಗುತ್ತೆ ಅನ್ನೋದನ್ನ. ಸೊ ಸ್ನೇಹಿತರೆ, ಈ ಸುದ್ದಿಗೆ ಸಂಬಂಧಪಟ್ಟಾಗೆ ಪ್ರಣವ್ ಮೊಹಾಂತಿ ಅವರನ್ನ ಕೇಂದ್ರಕ್ಕೆ ವರ್ಗಾವಣೆ ಮಾಡಿರುವ ಕುರಿತಾಗಿ ತಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ. ನೋಡ್ತಾ ಇರಿ Pratidhvani.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.